ಎಲ್ಲ ಇದೆ ಪ್ರತಿಯೊಂದು ಏನಂತ ಹೇಳಿದ್ರೆ ಇವತ್ತು ಏನೋ ಒಂದು ಅಪರಿಚಿತ ಭತ್ತದೇ ಸಿಕ್ಕಿದ್ರೆ ಇವತ್ತೇ ಇವತ್ತೇ ಅದರಲ್ಲೇ ದೊಡ್ಡ ವಿಷಯ ಅಂತ ಹೇಳಿದ ತೋರಿಸ್ತೀನಿ ಅಲ್ಲ ನಾವು ಪಿಡಿಯ ಪಾಕಿರ್ಬೋದು ಆರು ನಾಲ್ಕು ಎರಡ್ ಸಾವಿರದ ಹತ್ತರಂದು ಅಪರಿಚಿತ ಮಹಿಳೆ ಕೊಲೆ ಅದು ತ್ರೀ ನಾಟ್ ಟು ಟು ನಾಟ್ ಒನ್ ಸಾಕ್ಷಿ ನಾಶ ಐ ಪಿ ಸಿ ಅವತ್ತೆ ಆರು ನಾಲ್ಕು ಧರ್ಮಸ್ಥಳ ಪಂಚಾಯತ್ ಹಾಂ ಇದು ಬೆಳ್ತಂಗಾಡಿ ಸರ್ಕಾರಿ ಆಸ್ಪತ್ರೆ ಬಂದಿರೋದು ತಿರುಗೇ ನಾವು ಕೇಳ್ತಾ ತಿರುಗೇ ಏನಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗ್ತಾರೋ ಕೇಳ್ತಾ ಇರೋದು ಅನ್ನೋದು ಪ್ರಶ್ನೆ ಅಷ್ಟೇ ಅದಕ್ಕೆ ಉತ್ತರ ಬೇಕು ಮತ್ತು ಇವಾಗ ಇಂಥ ಒಂದು ಕೊಲೆ ಪ್ರಕಾರ ಆಗುವಾಗ ಸಾಕ್ಷಿ ನಾಶ ಅಂತ ಯಾವ ಥರ ಕೊಟ್ಟಿರೋದು ಇವರು ಅವರು ತಾನೇ ಸಾಕ್ಷಿ ಯಾರು ಮಾಡಿರೋದು ಏನು ಮಾಡಿದ್ದಾರೆ ಅವತ್ತೇ ದಪನ ಮಾಡಲಿಕ್ಕೆ ಕಾರಣ ಏನು ಇದೇ ಥರ ಆಗಿರೋದು ಪ್ರತಿಯೊಂದು ಇದರಲ್ಲಿ ಅಪ್ಯಾವಂತ ಸಿಗ್ತಾರ ಅದೊಂದು ಮಾತ್ರ ಕೊಲೆ ಅಂತ ಬಂದಿರೋದು ಉಳಿದಂಗೆ ಯಾರೇ ಕೊಲೆ ಅಂತ ಯಾವ ಆಧಾರ ಮೇಲೆ ಹೇಳೋದು ಯಾರಿದ್ದಾರೆ ಕಂಪ್ಲೇಂಟ್ ಯಾರು ಸರ್ ಅದರಲ್ಲಿ ಸರ್ ಕಂಪ್ಲೇಂಟ್ ಇದಾ ಇದರಲ್ಲಿ ದೂರು ಕೊಟ್ಟರು ಇದು ಅವರಿಗೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಧರ್ಮಸ್ಥಳ ಸ್ಥಾನಾಧಿಕಾರಿ ಧರ್ಮಸ್ಥಳ ಹೊರಟಾಣೆ ಹೊರಟಾಣೆಯವರು ಕೊಟ್ಟಿರೋದು ಯಾವುದು ಔಟ್ ಪೋಸ್ಟ್ ಕೊಟ್ಟಿರೋದು ಇದು ದಾಪರ ಮಾಡಲಿಕ್ಕೆ ಸರ್ ಅದು ಕಾನೂನು ಪ್ರಕಾರ ಏನು ಇಲ್ವೋ ಇದಕ್ಕೆ ಕ್ರಮ ತಗೊಳ್ಲಿಕ್ಕೆ ಇಲ್ವಾ ಬಗ್ಗೆ ನೀವು ಇಲ್ಲಿ ಮಾಹಿತಿ ಕೊಡೋಕ್ಕೆ ಬಂದಿದ್ರೆ ಸರ್ ನೂರ ಅರವತ್ತು ಪ್ರಕರಣ ಬಗ್ಗೆ ನಾನು ಇವಾಗ ನನಗೆ ಬಂತೀವಿ ಎಲ್ಲ ಎಲ್ಲ ಮತ್ತೆ ಇದು ಯಾವ್ಯಾವ ಆಧಾರ ಮೇಲೆ ತೆಗೆದ್ರೆ ಅಂತ ಹೇಳಿದ್ರೆ ಇದನ್ನು ಅವತ್ತು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಒಂದು ಇದು ಮಾಡಿದ್ದಾರೆ ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ ಅವತ್ತು ಪ್ರೆಸ್ ಮೀಟಿಂಗ್ ಮಾಡೋ ಅವತ್ತಿಂದ ಇಂದಿನ ತನಕ ಪ್ರೆಸ್ ಮೀಟಿಂಗ್ ಮಾಡೋ ಡೇಟ್ ಇದೆ ಒಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದು ಅವರು ಹೇಳೋ ಪ್ರಕಾರ ನಾವು ಅಂತ ಅಲ್ಲ ಇದು ಎಸ್ಐ ರು ಕೇಳಿದ್ರೆ ಕೊಡಬೇಕಲ್ಲ ಸರ್ ಎಸ್ ಐ ಟಿ ಕೊಡೋದು ನಮ್ಮ ಕರ್ತವ್ಯ ಅದನ್ನು ನಾವು ಮಾಡಬೇಕು ಅಂತ ಆಗಿದೆ ಅದು ಅದರಲ್ಲಿ ಇರೋದಕ್ಕೆ ನಾವು ಹೇಳ್ತಾ ಇದ್ದೀವಿ ಇಲ್ಲ ಅಂದ್ರೆ ಉಳಿದದು ಅದರ ಇನ್ವೆಸ್ಟಿಗೇಷನ್ ಎಲ್ಲರಿಗೂ ಬಂದಿದೆ ಈಗ ಯಾವ ಸರ್ ನೀವು ತ್ರೀ ನಾಟ್ ಟೂ ಸೆಕ್ಷನ್ ಹಾಕಿದ್ರಲ್ಲೇಷನ್ ಎಲ್ಲರಿಗೂ ಬಂದಿದೆ ಅದರದ ಅದು ನೋಡಬೇಕು ಇವಾಗ ಇಲ್ಲಿ ಇವಾಗ ಯಾವುದೇ ಪತ್ರ ಇಲ್ಲ ಅಲ್ಲ ರಿಪೋರ್ಟ್ ಅದಕ್ಕೆ ಅದಕ್ಕೆ ಇವಾಗ ಹತ್ತು ಎರಡು ಸಾವಿರದ ಹದಿಮೂರರ ತನಕ ಇರುವ ಎಲ್ಲ ಪತ್ರಗಳನ್ನು ನಾಶ ಮಾಡಿದಾರಲ್ಲ ಆವಾಗ ಇನ್ನು ನ್ಯಾಯಾಲಯದ ನೋಡಬೇಕು ಅಲ್ಲಿದೆ ಅಂತ ಅದನ್ನು ಹಾಕಿದ್ದೀವಿ ನಾವು ಅದೇ ಬೇಕು ನಮಗೆ ಬೇಕಾಗಿರು ತನಿಖೆ ಹೇಗೆ ಇರಲಿ ಆದರೆ ಒಂದೇ ದಿನಕ್ಕೆ ಯಾವ ರೀತಿ ಸರ್ ಇದು ಮಾಡಿರೋದು ಸಾಕ್ಷಿ ನಾಶ ಆಗಿದೆ ಅದನ್ನು ಕೊಟ್ಟಿದ್ದಾರೆ ಟೂ ನಾಟ್ ಒನ್ನು ಸಾಕ್ಷಿ ನಾಶ ಮಾಡ್ರಂತೂ ಆಗಿದೆ ಹಾಗೆ ತನಿಖೆ ಮಾಡೋದು ಯಾ ಸರ್ ಇದು ವಸಂತಿ ಗೃಹದಲ್ಲಿ ಸಿಕ್ಕಿರೋದು ಬೀದಿಯಲ್ಲಾದ್ರೂ ಇನ್ವೆಸ್ಟಿಗೇಷನ್ ಆದರೆ ಒಂದೇ ದಿನಕ್ಕೆ ಆಗ್ತಾ ಸರ್ ಅದಲ್ಲ ಯಾರು ಬೇಕು ಯಾರಿಗೆ ಅವ್ರಿಗೆ ತಲುಪಿಸಬೇಕು ತಾನೇ ಪಬ್ಲಿಸಿಟಿ ಮಾಡಬೇಕು ಇದು ಯಾವುದು ಮಾಡ್ತಾ ಇಲ್ವಲ್ಲ ಪತ್ರಿಕಾ ಪ್ರಕಟಣೆನೂ ಆಗಿಲ್ಲ ಯಾವುದು ಇಲ್ಲ ಸರ್ ಇದು ಇಷ್ಟಿದೆ ಸರ್ ನೂರ ಅರವತ್ತು ಅಸಹಿ ಸಾವು ಇದರಲ್ಲಿ ಯಾವುದಾರು ಇಲ್ಲ ಸರ್ ನಾನು ಫೋಟೋ ಕೇಳಿದ್ದೀನಿ ಸರ್ ಇಲ್ಲ ಏನ ಇದು ದಪ್ಪನ ಮಾಡಿರುವ ಫೋಟೋಗಳು ಅದು ಇಲ್ಲ ಸರ್ ಇವರಲ್ಲಿ ಯಾವುದೂ ಇಲ್ಲ ಫಸ್ಟ್ ಒಂದು ವರ್ಷ ಮಾತ್ರ ಮಾಡಿದ್ದಾರೆ ಎಲ್ಲ ನಮ್ಮ ಹತ್ರ ಇದೆ ಅಂತ ಸರ್ ಅವರು ಕೇಳಿರುವ ಪಾಯಿಂಟ್ ನಾನು ಅಂತ ಹೇಳೋದು ಪಂಚ ವತಿಯಿಂದ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಪಂಚಾಯತ್ ಉಪಾಧ್ಯಕ್ಷರು ಹೇಳಿರುವಂತೆ ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನಾಥ ಶವಳ ದಪ್ಪನ ಮಾಡುವ ವ್ಯಕ್ತಿಯ ಮಾನಸಿಕ ಸದೃಢತೆ ಇದೆ ಅಂತ ಹೇಳ್ತಾನೆ ಅದರಲ್ಲಿ ಲೆಕ್ಕ ಕೊಡಬೇಕು ತಾನೆ ಹಾಸ್ಪಿಟಲ್ ವರದಿ ಕೊಡಬೇಕು ಇದು ಯಾವುದೂ ಇಲ್ಲ ಇದಿಲ್ಲ ಅಂತ ಕೊಟ್ಟಿದ್ದಾರೆ ಅವ್ರು ಹೇಳಿದ್ರೆ ಕೇಳು ನಾನು ಎಷ್ಟೇ ಕೇಳಿ ನಾನು ಏನು ಹೇಳ್ತಾ ಇಲ್ಲ ಏನು ಅವ್ರು ಹೇಳಿದ್ರು ಅವ್ರು ಹೇಳಿದ್ರು ದಾಖಲೆ ಸಮೇತ ನಾನು ಮುಂದೆ ಬಂದೇನೆ ನನಗೆ ತನಿಖಾ ಬೇಕು ಪ್ರತಿಯೊಂದು ತನಿಖೆ ಬೇಕು ಕೊಟ್ಟು ಅಂತ ಬಂದು ಬಂದ್ಕೊಡ್ತೀನಿ ಮತ್ತೆ ಇನ್ನೊಂದು ವಿಷಯ ನಾನು ಇನ್ನೊಂದು ಕೊಡ್ತಾ ಇದ್ದೀನಿ ಇವಾಗ ನಿನ್ನೆ ನಮ್ಮ ಸಾಕ್ಷಿ ಸಾರ್ ಈ ಹಿಂದೆ ನೀವು ತಮ್ಮ ಮುಂದೆ ಎಲ್ಲರೂ ಹೇಳಿದೆ ನಾನು ನಾನು ಒಬ್ಬನೇ ಅಲ್ಲ ನಾನು ಯಾರೋ ಹೇಳಿದಕ್ಕೆ ಕೇಳಿ ಬಂದು ದೂರ ದೂರು ಇಲ್ಲ ನಾನು ನೋಡಿರದನ್ನು ಅದರೊಟ್ಟಿಗೆ ಇನ್ನು ಯಾರ್ಯಾರು ಇದ್ದರು ಆ ಒಂದು ಮನು ಮಾಡ್ತಾ ಇರುವಾಗ ಯಾರೆಲ್ಲ ಬಂದು ವರದಿ ಇವರೆಲ್ಲ ಅಂತ ಅಂತೇಳಿ ಅದರ ಪ್ರಕಾರ ನಾನು ದೂರು ಕೊಟ್ಟರು ಹೇಳಿದ್ದೀನಿ ಸತ್ಯಾಸತ್ಯ ಘಟನೆ ಅಂತ ಹೇಳಿದ್ದೀನಿ ಅದರ ಪ್ರಕಾರವಾಗಿ ನನ್ನ ಫಸ್ಟ್ ಹೇಳಿಕೆ ತಗೊಂಡ್ರು ಹೇಳಿಕೆ ಪ್ರಕಾರವಾಗಿ ಅವರು ಅದನ್ನೆಲ್ಲ ತಗೊಂಡ ನಂತರ ಯಾರು ಸಾಕ್ಷಿದಾರ ಅವರನ್ನು ಕರೆಸಿದರು ಅವರ ಮನೆಗೆಲ್ಲ ಹೋಗಿ ಎಂಕ್ವೈರಿ ಆ ನಂತರ ಇವರನ್ನ ಕರೆಸಿ ಸ್ಟೇಟ್ಮೆಂಟ್ ಹೇಳಿಕೆಯನ್ನು ತಗೊಂಡ ನಂತರ ಅವರನ್ನೇ ಕರ್ಕೊಂಡು ಹೋಗಿ ಅದು ಇಬ್ಬರು ಇದ್ರು ಒಬ್ಬೊಬ್ಬರನ್ನ ಕರ್ಕೊಂಡು ಹೋದರು ಒಬ್ಬರನ್ನು ಫಸ್ಟ್ ಕರ್ಕೊಂಡು ಹೋಗಿ ಜಾಗ ತೋರಿಸಿದ್ರು ಆ ನಂತರ ತಿರುಗ ಅವರು ಬಂದ ನಂತರ ಇನ್ನೊಬ್ಬರನ್ನ ಕರ್ಕೊಂಡು ಹೋಗಿ ಜಾಗ ತೋರಿಸ್ರು ಆ ನಂತರ ಇದೆಲ್ಲ ಆದ ಮೇಲೆ ನನ್ನ ಹೋಗಿ ಸ್ಥಳಮಾಜರು ಮಾಡಿಸಿ ನಂತರ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಇನ್ನು ಈಗ ನೀವು ತೋರಿಸಿದ ಸ್ಪಾಟಲ್ಲಿ ಮಣ್ಣು ಸರ್ ಇಲ್ಲ ಸ್ಪಾಟ್ ನೀವು ಕೇಳಿದ್ರೆ ಯಾವಾಗ ಅಂತ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಇನ್ನು ಡಿಲೇ ಮಾಡಬಾರ್ದು ಆದಷ್ಟು ಬೇಗ ಇವಾಗ ಬೇರೆ ಬೇರೆ ಅಧಿಕಾರಿ ಎಲ್ಲ ಬಂದು ನೋಡಿದಾರಲ್ಲ ಅದಕ್ಕೆ ಆದಷ್ಟು ಬೇಗಬೇಕು ಡಿಲೇ ಮಾಡಬಾರ್ದು ಬಂದ್ಬಿಡಿ ಸರ್ ಅದಕ್ಕೋಸ್ಕರ ಸರ್ ಸರ್